ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪವಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ, ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಈ ಸಾಲುಗಳನ್ನು ನೀವು ಭಗವದ್ಗೀತೆಯಲ್ಲಿ ಬಹಳಷ್ಟು ಕೇಳಿರ್ತೀರಿ, ಆದರೆ ಇದರ ಅರ್ಥ ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಅಂದ್ರೆ ಕೃಷ್ಣ ಅರ್ಜುನನಿಗೆ ಹೇಳ್ತಾನ, ಭರತ ವಂಶಜನಾದ ಅರ್ಜುನನೇ, ಯಾವಾಗ ಎಲ್ಲೆಲ್ಲಿ ಧರ್ಮದ ಅವನತಿಯಾಗುತ್ತದೆಯೋ ಮತ್ತು ಅಧರ್ಮವು ಹೆಚ್ಚುತ್ತದೆಯೋ ಆಗ ಸ್ವಯಂ ಅವತಾರ ಮಾಡುತ್ತೇನೆ. ಹಂಗ ಸಜ್ಜನರನ್ನು ರಕ್ಷಿಸುವುದಕ್ಕಾಗಿಯೂ ದುಷ್ಟರನ್ನು ನಾಶ ಮಾಡುವುದಕ್ಕಾಗಿಯೂ ಮತ್ತು ಧರ್ಮದ ತತ್ವಗಳನ್ನು ಮತ್ತೆ ಸ್ಥಾಪಿಸುವುದಕ್ಕಾಗಿಯೂ ನಾನು ಪ್ರತಿಯುಗದಲ್ಲಿ ಅವತರಿಸುತ್ತೇನೆ. ಎಲ್ಲರಿಗೂ ನಮಸ್ಕಾರ. ಬೆಳಗ್ಗೆ ಎಲ್ಲ rangoli ಹಾಕಿ ಬಾಗಿಲೆಲ್ಲ ತೊಳೆದು ಮುಗಿಸ್ಕೊಂಡ ನಂತರ ಇವತ್ತು ನಾಷ್ಟಕ್ಕೆ ಅವರೆಕಾಯಿ ಹಂಗೆ ಅವರೆಕಾಳಿನ ಪಲ್ಯ ಮಾಡಾಕತ್ತೀನಿ. ಮೊದಲು ಅವರೆಕಾಳನ್ನು ಒಂದು ರಾತ್ರಿ ಪೂರ ನೆನೆಸ್ಕೊಂಡು ಒಂದು ಸಿಟಿ ಕುಕ್ಕರ್ನಾಗ ಕುದಿಸ್ಕೊಂಡೇನಿ. ಇವಾಗ avarekayi palya ಮಾಡಾಕತ್ತೀನಿ. ಒಗ್ಗರಣೆಗೆ ಸಾಸ್ವೆ, ಜೀರಿಗೆ, ಹಂಗೆ ಒಂದು ಸ್ವಲ್ಪ ಉಳ್ಳಾಗಡ್ಡಿ, ಹಸಿ ಖಾರ, ಅರಿಶಿನ, ಉಪ್ಪು ಇದೆಲ್ಲನೂ ಹಾಕ್ಕೊಂಡು ಹುರಿದಿಟ್ಕೊಂಡಿರುವಂಥ ಅವರೆಕಾಯಿನ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕಿ ಕುದಿಸ್ಕೋಬೇಕು. ಈ ಅವರೆಕಾಯಿಗೆ ಸ್ವಲ್ಪ ಹಸಿ ಖಾರ ಆದ್ರನ ರುಚಿಯಾಗಿರ್ತೈತಿ. ಹಂಗೆ ಅವರೆಕಾಳು ಪಲ್ಯನೂ ಅದಕ್ಕೆ ಒಂದು ಸ್ವಲ್ಪ ಮಸಾಲೆ ಹೆಚ್ಚಾದ್ರೆ ರುಚಿ ಹತ್ತೈತಿ ಪಲ್ಯ. ಅದಕ್ಕೂ ಕೂಡ ನೀವು ಹಸಿ ಖಾರ ಹಾಕ್ಕೊಂಡು ಮಾಡ್ಕೋಬೋದು. ಈಗ ಕಾಳಿಗೆ ಒಗ್ಗರಣೆ ಹಾಕ್ಕೊಳಕತ್ತೀನಿ. ಮೊದಲಿಗೆ ಎಣ್ಣೆ ಒಳಗೆ ಸಾಸ್ವೆ, ಜೀರಿಗೆ ಹಾಕ್ಕೊಂಡು ಹೆಚ್ಚಿಟ್ಕೊಂಡಿರುವಂಥ ಉಳ್ಳಾಗಡ್ಡಿನ ಹಾಕ್ಕೊಳಕತ್ತೀನಿ. ಈಗ ಒಂದು ಸ್ವಲ್ಪ ಕಲರ್ಗೆ ಹಂಗೆ ಒಂದು ಸ್ವಲ್ಪ ಟೇಸ್ಟ್ಗೆ ಅಂಥೇಳಿ ಒಣ ಖಾರ ಪುಡಿ ಹಾಕ್ಕೊಂಡೀನಿ. ಈಗ ಅದಕ್ಕೆ ರುಬ್ಬಿಟ್ಕೊಂಡಿರುವಂಥ ಹಸಿ ಖಾರನ ಹಾಕ್ಕೊಳಕತ್ತೀನಿ. ಇದು ಒಂದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗಬೇಕು. ಇದು ಸ್ವಲ್ಪ ತಾಳಿಸಿದ್ಕೊಂಡ್ಮೇಲೆ ಲಾಸ್ಟಿಗೆ ಟೊಮೆಟೊ ಹಾಕ್ಕೋಬೇಕು. ಅಂದ್ರೆ ಅವು ಪೀಸ ಹಂಗೆ ಬಾಯಿ ಒಳಗೆ ಸಿಗಬೇಕು, ಅದ್ರ ಸಲುವಾಗಿ. ಇವಾಗ ಟೊಮೆಟೊ ಹಾಕ್ಕೊಂಡ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ. ಹಂಗೆ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡೀನಿ. ಈಗ ಬೇಯಿಸಿ ಇಟ್ಕೊಂಡಿರುವಂಥ ಅವರೆಕಾಳನ್ನು ಹಾಕ್ಕೊಳಕತ್ತೀನಿ. ಇದೆಲ್ಲನೂ ಹಾಕ್ಕೊಂಡ ಒಂದು 5 ನಿಮಿಷ ಮಸಾಲೆ ಎಲ್ಲ ಕೂಡೋ ತನಕ ಚಲೋ ತಂಗ ಕುದಿಸ್ಕೋಬೇಕು. ಹಂಗೆ ಮ್ಯಾಲ್ಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡ್ರೆ ಅವರೆಕಾಳಿನ ಪಲ್ಯ ರೆಡಿ ಆಗ್ತೈತಿ.
ಹಂಗೆ ನಾಳೆಗೆ ಭರತ ಹುಣ್ಣಿಮೆ ಇತ್ತು. ಅದ್ರ ಸಲುವಾಗಿ ಬಾಕಲಿಗೆ ಎಲ್ಲ ಮಾವಿನ ಎಲೆ, ಈ ಎಕ್ಕದ ಹೂವು, ಹಂಗೆ ಒಂದು ಸ್ವಲ್ಪ ಕಡ್ಲೆ ಗಿಡ ಇವನ್ನೆಲ್ಲನೂ ಹಾಕ್ಕೊಳ್ಳೋದಿತ್ತು. ಅದಕ್ಕೆ ಹಿಂದಿನ ದಿನಾನ ಎಲ್ಲ ತಯಾರಿ ಮಾಡ್ಕೊಳಕತ್ತಿದ್ನಿ. ಈ ಕಡೆ ನಮ್ಮ ಉತ್ತರ ಕರ್ನಾಟಕದ ಸೈಡ ಅಂದ್ರೆ ಈಗ ನಾವು ಈ ಸಮಯದಾಗ ಏನೇನು ಬೆಳೆ ಬೆಳಿತೀವಲ್ಲ ಅವನ್ನೆಲ್ಲನೂ ಸಂಭ್ರಮಿಸುತ್ತೀವಿ. ಅದ್ರ ಸಲುವಾಗಿ ಅವನ್ನೆಲ್ಲನೂ ನಾವು ಬಾಗಿಲಿಗೆ ಹಾಕಿ ಅದಕ್ಕೂ ಒಂದು ಪೂಜೆ ಮಾಡ್ತೀವಿ ನಾವು.
ಮಮ್ಮಿ, ನನ್ನ ಕೈ ಆಗಿತ್ತು ನೋಡಿ. ಮಮ್ಮಿ, ನನ್ನ ಕೈ.
ಅಂದ್ರೆ ಈ ಮಾವಿನ ಎಲೆ, ಎಕ್ಕದ ಹೂವು ಮತ್ತು ಈ ಕಡ್ಲೆ ಗಿಡ ಸಿಗ್ತಾವಲ್ಲ ಅದು, ಮತ್ತು ಈ ಗೋಧಿ ಜೋಳದ ಉಮ್ಗಿ ಅಂತಾರೆ, ಅವನ್ನೆಲ್ಲನೂ ಹಾಕಿ ನಾವು ಸಂಭ್ರಮ ಮಾಡ್ತೀವಿ ಈ ಭರತ ಹುಣ್ಣಿಮೆನ.
ಹೋಗ್ತೈತೆ ತಗೋ ಪುಚ್ಚದ. ನೀ ತಿನ್.
ಹಂಗೆ ಅಡುಗೆಗೆ ಕಡುಬು ಮಾಡಿರ್ತೀವಿ. ಇವಾಗ ಅದೆಲ್ಲ ಹಾಕಿದ ಮೇಲೆ ಒಂದು ಸ್ವಲ್ಪ ಪಾಪು ಜೊತೆ ಟೈಮ ಸ್ಪೆಂಡ್ ಮಾಡಾಕತ್ತಿದ್ದೆ.
ಆ ಸೈಡ್ ಪಪ್ಪ, ಆ ಸೈಡ್, ಇಲ್ಲಿ ಇಲ್ಲಿ ನಿಲ್ಲಿಸ್.
ಮಮ್ಮಿ, ನಾನು ತಡ್ಕೊಂಡಾಕು.
<laughs> ಮುರಿತೈತದ.
ನನ್ನ ಇವತ್ತಿನ vlog. ಈ video ನಿಮ್ಗೆ ಹೆಂಗೆ ಅನ್ನಿಸ್ತು ಅನ್ನೋದನ್ನು ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದ.